ಅಧ್ಯಕ್ಷರು ಶ್ರೀಯುತ SD Dilip Kumar ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಉಪಾಧ್ಯಕ್ಷರಾಗಿ ಶ್ರೀಯುತ SD Dilip ರವರು ಬಂದು ಸೇವಾಧ್ಯಕ್ಷ ಪಿ ರವಿಶಂಕರ್ ರವರು. ಅವರ ನಂತರ ಶ್ರೀಮತಿ KG Geetha Rudresh ಅವರು ಉಪಾಧ್ಯಕ್ಷರು ದಯಮಾಡಿ ವೇದಿಕೆಯ ಹತ್ತಿರ ಬಂದು ಸಮಯದ ಸದ್ಬಳಕೆಯನ್ನು ಮಾಡಿಕೊಳ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಶ್ರೀಮತಿ KG Geetha Rudresh ಅವರು ಉಪಾಧ್ಯಕ್ಷರು. ಅಪ್ಪ ಜಬ್ಬಾರ್ ಅವರು ತಂಡದ ತುಮಕೂರು ಜಿಲ್ಲಾ ಘಟಕಕ್ಕೆ ಆಯ್ಕೆಯಾಗಿದ್ದಾರೆ. ಶ್ರೀಯುತ ವಿಶ್ವನಾಥ್ ಅಪ್ಪ ಜಬ್ಬಾರ್ ಅವರು ದಯಮಾಡಿ ವೇದಿಕೆ ಮೇಲೆ ಬಂದು ಸೇವಾ ದೀಕ್ಷೆಯನ್ನ ವೇದಿಕೆ ಮೇಲೆ ಬಂದು ಸೇವಾ ದೀಕ್ಷೆಯನ್ನ ಸ್ವೀಕರಿಸಬೇಕು. ಅವರ ನಂತರ ಶ್ರೀಯುತ TS Rudraprasad ರವರು ಕಾರ್ಯದರ್ಶಿಗಳಾಗಿ ದೀಕ್ಷೆಯನ್ನ ಸ್ವೀಕರಿಸಬೇಕು. ಶ್ರೀಮತಿ N ಬಿಂದೂರವರು, ವೇದಾವತಿಯವರು ಕಾರ್ಯದರ್ಶಿಗಳು ದಯಮಾಡಿ ಸೇವಾ ದೀಕ್ಷೆಯನ್ನ. ಶ್ರೀಯುತ AP Vishwanath ಸ್ವಾಮಿಯವರು. ಅವರ ನಂತರ ಪರಮಪೂಜ್ಯರಾದ ರೇವಣಸಿದ್ದೇಶ್ವರ ಶಿವಾಚಾರ್ಯ, ಗುಬ್ಬಿ ತಾಲೂಕು. ಶ್ರೀಯುತ ಮಹೇಶ್ ಬಾಬುರವರು, ಶ್ರೀ ರಂಭಾಪುರಿ ಕಾಸ ಶಾಖಾ ಮಠ, ದೊಡ್ಡಗುಡಿ, ಗುಬ್ಬಿ ತಾಲೂಕು ಅವರು ಸ್ವಾಗತಿಸ್ತಾ ಇದ್ದಾರೆ. ದಯಮಾಡಿ ನಮ್ಮ ಸ್ವಾಗತದ ಸ್ವೀಕರಿಸಬೇಕಾಗಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಶ್ರೀಯುತ ಮಹೇಶ್ ಬಾಬುರವರು ದಯಮಾಡಿ ವೇದಿಕೆ ಮೇಲೆ ಬಂದು ಸೇವಾ ದೀಕ್ಷೆಯನ್ನು ಸ್ವೀಕರಿಸಬೇಕು. ಅವರ ನಂತರ ಶ್ರೀಯುತ ಎನ್ ಸದಾಶಿವಯ್ಯನವರು, ಎನ್ ಸದಾಶಿವಯ್ಯನವರು ಕಾರ್ಯನಿರ್ವಾಹಕ ಮಂಡಳಿ ಸದಸ್ಯರು. ಅವರ ನಂತರ ಶ್ರೀಯುತ ಸಂತೋಷ್ ಕುಮಾರ್ ಅವರು, ಅವರ ರಾಜುರವರು, ಶ್ರೀಯುತ ಬಸವರಾಜು ರವಿ. ದಯಮಾಡಿ ಶ್ರೀಯುತ ಪ್ರದೀಪ್ SK ರವರು. ಈಗ ಮಹೇಶ್ ಬಾಬು ರವರು ಬಂದಿದ್ದಾರೆ, ಅವರಿಗೆ ಸೇವಾ ದೀಕ್ಷೆ ದಯಮಾಡಿ ಅವರ ನಂತರ ಶ್ರೀಮತಿ KR ಭಾರತಿಯವರು. ದಯಮಾಡಿ ಸದ್ಭಕ್ತರು ಶ್ರೀಮತಿ DC ಶಶಿಕಲಾರವರು. ಅವರ ನಂತರ ಶ್ರೀಮತಿ KR Bharati.
ಒಪ್ಪಿಗೆ ಇದೆ ಅಂತ ನಾನು ಭಾವಿಸಿದ್ದೀನಿ. ಯಾಕೆ ಅಂದರೆ ಪ್ರತಿ ದಿವಸ ಜಯಂತಿ ಮಾಡ್ಕೊಂಡು ಹೋದರೆ ನಮ್ಮ ಹೊಲದಲ್ಲಿ ಕೆಲಸ ಮಾಡೋರು ಯಾರಿಲ್ಲ, ಅಂಗಡಿಯಲ್ಲಿ ಕೆಲಸ ಮಾಡೋರು ಯಾರಿಲ್ಲ, ಹೊಟ್ಟೆ ತುಂಬಿಕೊಳ್ಳೋ ಕೆಲಸ ನಮ್ಮ ಕಡೆ ಆಗೋದಿಲ್ಲ. ಆದ್ದರಿಂದ ಅತ್ಯಂತ ಭಕ್ತಿಯಿಂದ ವರ್ಷದಲ್ಲಿ ಎಲ್ಲ 772ರ ಜಯಂತಿಯನ್ನು ಒಂದೇ ದಿವಸ ಆಚರಿಸಬೇಕಂತ ಮಾಡಿದ್ದೀವಿ. ಆದರೆ ಏನಾಗಿದೆ, ಈ 2-3 ದಿನಗಳಲ್ಲಿ ನಮ್ಮ ಜಾಗತಿಕ ಲಿಂಗಾಯತ ಸಭೆ ಅಂತ ಹೇಳ್ಕೊಂಡವರು ಕೆಲವರು, ಬಸವಣ್ಣವರ ಅನುಯಾಯಿ ಅಂತಕ್ಕಂಥವರು, ಇದರ ಜೊತೆ ಕಾಲ್ಪನಿಕವಾದಂಥ ರೇಣುಕಾಚಾರ್ಯ ಜಯಂತಿಯನ್ನು ಸೇರಿಸಬೇಡಿ ಅಂತ ಹೇಳ್ತಾರೆ. ನಾನು ಅವರಿಗೆ ಹೇಳತಕ್ಕಂಥದ್ದು ಇಷ್ಟೇ, ನಾವು 2017ರಲ್ಲಿ ಮಹಾಸಭೆಯಿಂದ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. ಏನದು? ಯಾರು ವೀರಶೈವ ಅಂತ ಹೇಳ್ಕೊತಾರೋ, ಯಾರು ವೀರಶೈವ ಧರ್ಮದ ಆಚರಣೆ ಮಾಡ್ತಾರೋ, ಯಾರು ಸಿದ್ಧಾಂತ ಶಿಖಾಮಣಿಯನ್ನ ಅನುಸರಿಸ್ತಾರೋ ಅವರು ನಮ್ಮವರೇ. ಯಾರು ಬಸವಾದಿ ಶರಣರ ವಚನಗಳನ್ನು ಅನುಸರಿಸ್ತಾರೆ, ಬಸವಣ್ಣವರ ಧರ್ಮಗುರು ಅಂತಾರೆ, ಅವರು ಸಹಿತ ನಮ್ಮವರು. ನಮ್ಮ ಮಹಾಸಭೆ ಸಮಾಜವನ್ನು ಒಗ್ಗಟ್ಟು ಮಾಡುತ್ತೆ ಹೊರತು ಯಾವ ಕಾಲಕ್ಕೂ ಒಡೆಯುವ ಕೆಲಸ ಮಾಡೋದಿಲ್ಲ. ಯಾಕೆ ಅಂದರೆ ವೀರಶೈವ ಸಿದ್ಧಾಂತ ಶಿಖಾಮಣಿಯಲ್ಲಿರೋದು ಪಂಚಾಚಾರಗಳು, ಷಟ್ ಸ್ಥಳಗಳು, ಅಷ್ಟಾವರಣಗಳು. ವೀರಶೈವರು ಮಾಡ್ತಾ ಇರೋದು ಸಹಿತ ಇಷ್ಟಲಿಂಗ ಪೂಜೆ. ಲಿಂಗಾಯತರು ಮಾಡ್ತಾ ಇರೋದು ಪಂಚಾಚಾರ, ಅಷ್ಟಾವರಣ, ಷಟ್ ಸ್ಥಳ ಮತ್ತು ಇಷ್ಟಲಿಂಗ ಪೂಜೆ. ಎಲ್ಲರೂ ಸತ್ತರೆ ಮೂರುದೇ. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ವೀರಶೈವ ಅಂದರೆ ಸಂಸ್ಕೃತ, ಲಿಂಗಾಯತ ಅಂದರೆ ಕನ್ನಡ, ಇಷ್ಟೇ, ಬೇರೆ ಏನೂ ಇಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ನಿಮ್ಮ ಮುಂದೆ ಬದುಕಿದಂಥ, ನಮ್ಮನ್ನ ಅನುಗ್ರಹಿಸಿದಂಥ 20ನೇ ಶತಮಾನದ ಬಸವಣ್ಣನವರಾದ ಪರಮ ಪೂಜ್ಯರಾದಂಥ ಶ್ರೀ ಶಿವಕುಮಾರ ಶಿವಯೋಗಿಗಳು ಏನು ನಿರೂಪ ಕೊಟ್ಟಿದ್ದಾರಂದರೆ, ವೀರಶೈವ ಅಂದರೂ ಒಂದೇ, ಲಿಂಗಾಯತ ಅಂದರೂ ಒಂದೇ. ಅವರಿಗಿಂತ ದೊಡ್ಡವರು ನಮಗೆ ಯಾರೂ ಇಲ್ಲ, ಅವರಿಗಿಂತ ತಿಳಿದವರು ನಮಗೆ ಯಾರೂ ಇಲ್ಲ. ಆದ್ದರಿಂದ ಅವರ ನಿರೂಪವನ್ನು ನಾವು ಚಾಚು ತಪ್ಪದೆ ಪಾಲಿಸುತ್ತೇವೆ.
ಎಲ್ಲ ಈ ಯಾಕನ್ನ ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಬಹುದೊಡ್ಡ ಒಂದು ರಾಜ್ಯದ ಬಹುದೊಡ್ಡ ಜನಸಂಖ್ಯೆ ಹೊಂದಿರತಕ್ಕಂಥ ನಮ್ಮ ಸಮಾಜ, ಅದರಲ್ಲೂ ಹೆಚ್ಚು ಹೆಚ್ಚು ದೊಡ್ಡ ಒಂದು ಮೂಲ ಸಂಘ ಅಂದರೆ ಇವತ್ತು ಮಹಾಸಭೆ. ಆ ಸಮಾರಂಭದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗಳ ಸದಸ್ಯತ್ವ, ಮನೆ ಮನೆಗೆ ಒಬ್ಬ ಸದಸ್ಯತ್ವ ಇರಬೇಕು. ಅಷ್ಟೇ ಅಲ್ಲ, ಒಂದೊಂದು ಮನೆಯ ಬಯೋಡಾಟಾ ಇರಬೇಕು. ಆ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಯಾರ ಮನೆಗೆ ಮನೆ ಇಲ್ಲ, ಯಾರಿಗೆ ಜಮೀನಿಲ್ಲ, ಯಾರಿಗೆ ಉದ್ಯೋಗ ಮಾಡ್ತಾ ಇದ್ದಾರೆ, ಯಾರಿಗೆ ಏನು ಕಷ್ಟ ಇದೆ. ಯಾಕೆಂದರೆ ಇದ್ರ ತಲೆಯಾಗಿ ನಾವು ಸದಸ್ಯತ್ವ ಮಾಡಿಸಿ ಅಂದಾಗ ಎಷ್ಟರ ಮಟ್ಟಿಗಿದೆ ಅಂದರೆ ಕಾಮನ್ ಆಗಿ ನೀವು ಯಾರು ಏನೂ ತಪ್ಪು ತಿಳ್ಕೊಳ್ಬಾರ್ದು. ಜನಸಾಮಾನ್ಯರ ಮನೋಭಾವನೆ ಏನಂದರೆ, ನಾವು ಮಹಾಸಭಾದ ಸದಸ್ಯರು ನಮಗೇನು ಲಾಭ ಅನ್ನುವಷ್ಟರ ಮಟ್ಟಿಗಿದ್ದಾರೆ. ಇದು ಕಲಿಯುಗದಲ್ಲಿ ವ್ಯವಹಾರದ ಬುದ್ಧಿ. ತಂದೆ ತಾಯಿಗಳನ್ನೇ ಸಾಕಿದ್ರೆ ನನಗೇನು ಲಾಭ ಅನ್ನುವಂಥ ಕಾಲದಲ್ಲಿ ನಾವಿದ್ದೇವೆ. ಇನ್ನು ಸದಸ್ಯತ್ವ ನನಗೇನು ಲಾಭ ಅನ್ನುವಷ್ಟರ ಮಟ್ಟಿಗಿದೆ. ಅದಕ್ಕೆ ಸದಸ್ಯತ್ವದ ಅಭಿಯಾನ ಹೇಗಾಗಬೇಕಂದ್ರೆ, ನಾನು ಸದಸ್ಯತ್ವ ಆದಂದರೆ ನನಗೆ ಮುಂದೆ ನನ್ನ ಮಕ್ಕಳಿಗಾದರೂ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ಭಾವನೆ ಬರುವಷ್ಟು ಮಟ್ಟಿಗೆ ಕೆಲಸ ಮಾಡಿದ್ರೆ ಖಂಡಿತವಾಗಿ ಎಲ್ಲರೂ ಸದಸ್ಯತ್ವ ಆಗ್ತಾರೆ. ಅದಕ್ಕೆ ನೀವು ಮೊದಲನೇದಾಗಿ ಮಹಾಸಭೆ ಮಾಡಬೇಕಾಗಿರೋದು ಏನಂತ ಹೇಳಿದ್ರೆ, ಯಾರಿಗಾದರೂ ಅತ್ಯಂತ ಬಡವರಿದ್ದಾರೆ, ಮೊದಲು ಏನಾದರೂ ಸಾಕಷ್ಟು ಯೋಜನೆ ಇದೆ. ರಾಜ್ಯದಲ್ಲಿರ್ತಕ್ಕಂಥ ವೀರಶೈವ ಲಿಂಗಾಯತ ನಿಗಮ ಮಂಡಳಿಲಿ 500 ಕೋಟಿ ಹಣವನ್ನು ಇಟ್ಟು ಈಗಾಗಲೇ ಹಲವಾರು ಯೋಜನೆ ಬಂದಿದೆ. ಅದರಲ್ಲಿ ಬರ್ತಕ್ಕಂಥ ಯಾವುದೇ ಯೋಜನೆಯನ್ನು ಬೇರೆ ಸಮಾಜಕ್ಕೆ ಕೊಡೋಕ್ಕಾಗೋದಿಲ್ಲ, ನಮ್ಮ ಸಮಾಜದಲ್ಲೇ ಕೊಡಬೇಕು. ಆದರೆ ಅದನ್ನು ಮಹಾಸಭೆ ಏನು ಮಾಡಬೇಕು, ತಾಲ್ಲೂಕು ಘಟಕ, ಹೋಬಳಿ ಘಟಕ ಬಡವ್ರನ್ನ ಹುಡುಕಬೇಕು. ಬಡವ್ರಿಗೆ ಕೊಟ್ಟರೆ ಇಡೀ ಜೀವನ ಪರ್ಯಂತರ ಮಹಾಸಭಾನ ಅವ್ರು ನೆನೆಸ್ಕೊಳ್ತಾರೆ. ಇಲ್ಲದೆ ಹೋದ್ರೆ ಏನಾಗುತ್ತೆ ಅಂದ್ರೆ, ಯಾರು ರಾಜಕೀಯವಾಗಿ ಬಳಸಿರ್ತಾರೋ ಯಾರಿಗೆ ಏನೋ ಅದ್ರ ಉಪಯೋಗವನ್ನು ಇರುವಂಥವರೇ ತೆಗೆದುಕೊಳ್ತಾರೆ, ಬಿಟ್ಟರೆ ಬಡವರಿಗೆ ಅದು ತಲುಪ್ತಾ ಇಲ್ಲ. ಅದಕ್ಕೆ ನಾವು ಆ ನಿಗಮ ಮಂಡಳಿಯ ಏನು MD ಇದ್ದಾರೆ ಅವ್ರನ್ನ ಈ ಸಮಾರಂಭಕ್ಕೆ ಕರೆಸಬೇಕು ನೀವು. ಅವ್ರು ಮೊನ್ನೆ ಬೆಂಗಳೂರಿನಲ್ಲಿ ಒಂದು ಯೋಜನೆ ಹೇಳಿದರು, ಫಾರಿನ್ನಿಗೆ ಕಳಿಸ್ತಕ್ಕಂಥ ನಮ್ಮ ಮಕ್ಕಳು ಹೋಗುವಂಥವ್ರು ಇದ್ರೆ 20 ಲಕ್ಷ ರೂಪಾಯಿ ಹಣವನ್ನು ಕೊಡ್ತಕ್ಕಂಥ ಯೋಜನೆ ಇದೆ.
ಆದರೆ ಎಷ್ಟೋ ಜನರು ನಾವು ಇವತ್ತು ಸಾಲ ಮಾಡಿ ಕಳಿಸ್ಕೊಡ್ತಿದ್ದಾರೆ ಹಳ್ಳಿ ಕಡೆಯಲ್ಲಿ. ಒಳ್ಳೆ ಬುದ್ಧಿವಂತರು ವಿದ್ಯಾವಂತರಿದ್ದಾರೆ. ಓದುವಂಥ ವಿದ್ಯಾರ್ಥಿಗಳು ಹಣವನ್ನು ಕೊಡ್ತಕ್ಕಂಥ ಯೋಜನೆ ಇದೆ, ಹೋಟೆಲ್ ಮಾಡ್ತಕ್ಕಂಥವ್ರಿಗೆ ಹಣ ಇದೆ, ಅದು 4% ಸಬ್ಸಿಡಿ ಕೊಡ್ತಕ್ಕಂಥ ಯೋಜನೆ ಇದೆ. ಅದು ಗೊತ್ತಾಗ್ತಾ ಇಲ್ಲ ನಮಗೆ. ಅದು ಯಾರು ಕೆಲಸ ಮಾಡಬೇಕು?
ಆಗಬೇಕು. ಆ ಸಂಘಟನೆಯಿಂದ ನಮ್ಮ ಒಂದು ಶಕ್ತಿಯನ್ನು ಸಮಾಜದಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನಾವು ಒಂದು ಶಕ್ತಿಯನ್ನು ತೋರಿಸ್ಬೇಕು ಅಂತಂತಂದರೆ ಮೊದಲನೆಯದಾಗಿ ನಾವು ಸಂಘಟಿತರಾಗಬೇಕು. ಆ ಸಂಘಟಿತರ ಆಗೋದಕ್ಕೆ ಈ ಒಂದು ಸದಸ್ಯತ್ವ ಅಭಿಯಾನ ಈಗಾಗಲೇ ನಮ್ಮ ಸಾಗರನಹಳ್ಳಿ ನಟರಾಜ್ರವರು ಮತ್ತು ಅಧ್ಯಕ್ಷರಾದಂಥ ಶಂಕರ್ ಬಿದರಿ ಸರ್ ಅವರು ಹೇಳಿದ್ದಾರೆ, ಒಂದೊಂದು ಮನೆಗೂ ಒಬ್ಬೊಬ್ಬರನ್ನ ಮೆಂಬರ್ಶಿಪ್ನ ನಾವು ಮಾಡಿಸ್ಬೇಕು. ನಮ್ಮ ತುಮಕೂರು ಜಿಲ್ಲೆಯಲ್ಲಿ 3 ಲಕ್ಷಕ್ಕಿಂತಲೂ ಹೆಚ್ಚು ಜನಸಂಖ್ಯೆ ಇದೆ. ಅಂದರೆ 7ರಿಂದ 8 ಲಕ್ಷ ಜನಸಂಖ್ಯೆ ಅಂತ ನಾವೊಂದು ಅಂದಾಜಿನ ಪ್ರಕಾರ ಇದೆ. ಆದರೆ 10,000 ಅಷ್ಟೇ ಮೆಂಬರ್ಶಿಪ್ ಇರೋದು. ನಾವು ಮಿನಿಮಮ್ 50% ಮೆಂಬರ್ಶಿಪ್ನ ನಾವು ಮಾಡಿಸ್ಬೇಕು. ಆ ಒಂದು ಮೆಂಬರ್ಶಿಪ್ ಮಾಡೋದ್ರಿಂದ, ಸದಸ್ಯತ್ವ ಅಭಿಯಾನ ಮಾಡೋದ್ರಿಂದ ನಮ್ಮ ಒಂದು ಸಂಘಟನೆಯನ್ನು ನಾವು ನಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ಕೆ, ಈ ಸಮಾಜ ಕಾರ್ಯಕ್ಕೆ, ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾಕ್ಕೆ ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ತಾಲೂಕು ಅಧ್ಯಕ್ಷರುಗಳಿಗೆ, ಎಲ್ಲ ಪರಮ ಪೂಜ್ಯರು, ನಮ್ಮ ತುಮಕೂರು ಜಿಲ್ಲೆಯ ಎಲ್ಲ ಪರಮ ಪೂಜ್ಯರ ಆಶೀರ್ವಾದ ಇದೆ ಅಂತ ನಾನಂತೂ ಭಾವಿಸಿದ್ದೀನಿ. ಎಲ್ಲ ಪರಮ ಪೂಜ್ಯರ ಒಂದು ಆಶೀರ್ವಾದ ಮತ್ತು ಅವರ ಒಂದು ಮಾರ್ಗದರ್ಶನ ನಮ್ಮ ಸಮಾಜವನ್ನು ಸಂಘಟಿಸೋದಕ್ಕೆ ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ನಮ್ಮ ಸಮಾಜದ ಎಲ್ಲ ಹಿರಿಯರು ಏನು ಇವತ್ತು ನಾವು ಸನ್ಮಾನಿತರಂತ ಪಟ್ಟಿನಲ್ಲಿ ಸಾಧಕರ ಸನ್ಮಾನದಲ್ಲಿ ಏನು ಇಟ್ಕೊಂಡಿದ್ದೋ ಅವರೆಲ್ಲರೂ ಅವರ ಸಾಧನೆ ನಮ್ಮ ಸಮಾಜ, ಅವರ ಸಾಧನೆ ನಮ್ಮ ಸಮಾಜದ ಶಕ್ತಿಯಾಗಿತ್ತು. ಅಂತಹ ಎಲ್ಲ ಹಿರಿಯರಿಗೂ ನಾನು ಎಲ್ಲ ಸಮಾಜ ಸಾಧಕರಿಗೆ, ನಮ್ಮ ಎಲ್ಲ ಹಿರಿಯ ಚೇತನಗಳಿಗೆ ಅವರಿಗೆಲ್ಲರಿಗೂ ನಾನು ವಂದಿಸುತ್ತಾ, ನಮ್ಮ ಎಲ್ಲ ಪರಮ ಪೂಜ್ಯರ ಆಶೀರ್ವಾದ ಸಂಘಟನೆಗೆ ಇರುತ್ತೆ ಅಂತ ಹೇಳ್ತಾ, ಮತ್ತು ನಮ್ಮ ಏನು ಪದಾಧಿಕಾರಿಗಳು ನಾವು ಏನಿದ್ದೀವಿ, ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು, ನಾವು ಹೆಸರಿಗಷ್ಟೇ ಪದಾಧಿಕಾರಿಗಳಾಗಿರಬಾರ್ದು. ನಮ್ಮ ಶಕ್ತಿ ಏನು ಅಂತ ತೋರಿಸೋದಕ್ಕೆ ಪ್ರತಿಯೊಬ್ಬ ಪದಾಧಿಕಾರಿಗಳು ಮಿನಿಮಮ್ ಸದಸ್ಯತ್ವ ಮಾಡಿಸ್ಬೇಕು, ಸಂಘಟನೆ ಮಾಡಬೇಕು. ನಮ್ಮ ಚಾರಿತ್ರ, ನಾವು ಯಾವ ರೀತಿ ನಡ್ಕೊಳ್ತೀವಿ ಅದು ನಮ್ಮ ಸಮಾಜವನ್ನು, ನಮ್ಮ ಧರ್ಮವನ್ನು, ನಮ್ಮ ಪರಂಪರೆಯನ್ನು ತೋರಿಸುತ್ತೆ ಅಂತ ನಾನು ಹೇಳ್ತಾ, ನಮ್ಮ ಚಾರಿತ್ರ, ನಮ್ಮ ನಡೆ ನುಡಿ, ಆಚಾರ ವಿಚಾರಗಳು ಎಲ್ಲನೂ ನಮ್ಮ ಧರ್ಮದಂತಲೇ, ವೀರಶೈವ ಲಿಂಗಾಯತ ಧರ್ಮದಂತಲೇ ಇರಲಿ. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗೋಣ, ಸಂಘಟನೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಪರಮ ಪೂಜ್ಯರಿಗೆ ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ನಮ್ಮ ತುಮಕೂರು ಜಿಲ್ಲೆಯಾದ್ಯಂತ ಬಂದಂಥ ಎಲ್ಲ ಬಂಧುಗಳಿಗೆ, ನಮ್ಮ ಸಮಾಜ ಬಂಧುಗಳಿಗೆ ವಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಶತಮಾನದಿಂದ ಬಸವಣ್ಣವರು ಏನು ಹಾಕೊಟ್ಟಂತ ದಾರಿಯಲ್ಲಿ ಬಂದಂತ ವೀರಶೈವ ಲಿಂಗಾಯತರು ಇವತ್ತೆಲ್ಲ ಒಂದು ಕಡೆ ಸಂಘಟನೆ ಕೊರತೆಯಿಂದ ನಾವೆಲ್ಲರೂ ಕೂಡ ಎಲ್ಲ ಒಂದ್ ಕಡೆ ಎಲ್ಲಾ ರೀತಿಯಲ್ಲಿ ವಂಚಿತರಾಗಿ ಬರ್ತಾ ಇದೆ. ಆದ್ರೆ ವೀರಶೈವ ಮಹಾಸಭಾ ಸುಮಾರು 120 ವರ್ಷದ ಹಿಂದೆ ಆದಂತ ಈ ಒಂದು ಸಂಘಟನೆಯಿಂದ ಇವತ್ತು ಸಮಾಜ ಎಚ್ಚೆತ್ಕೊಂಡು ಸಂಘಟನೆ ಮಾಡ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಶಂಕರ್ ಬಿದ್ರಿ ಸಾಹೇಬರು ಬಂದ ಮೇಲೆ ಕೂಡ ಅತ್ಯುತ್ತಮವಾದಂತ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಈ ಸಂಘಟನೆಯಿಂದ ಸಮಾಜದ ಎಲ್ಲರಿಗೂ ಕೂಡ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ. ಅದರಿಂದ ನಾವೆಲ್ಲರೂ ಕೂಡ ಸದಸ್ಯತಾ ಅಭಿಯಾನ ಯಾವ ರೀತಿ ಭಾಗವಹಿಸಬೇಕು, ಇವೆಲ್ಲವನ್ನೂ ಕೂಡ ಪ್ರತಿಯೊಬ್ಬರು ಕೂಡ ಅಂದ್ಕೊಂಡು ವೀರಶೈವ ಮಹಾಸಭಾದ ಜೊತೆ ನಾವೆಲ್ಲರೂ ಕೂಡ ಕೈಗೂಡಿಸ್ಬೇಕು. 25 ಸಣ್ಣ ಸಣ್ಣ ಸಂಘಟನೆ ಮಾಡ್ಕೊಂಡು ನಮ್ಮ ಶಕ್ತಿಯನ್ನ ನಾವು ಛಿದ್ರ ಮಾಡ್ಕೊಳ್ಳೋದು ಬೇಡ. ಶಂಕರ್ ಬಿದ್ರಿ ಸಾಹೇಬರ ನೇತೃತ್ವದ ವೀರಶೈವ ಮಹಾಸಭಾ ನಾವೆಲ್ಲರೂ ಕೂಡ ಒಗ್ಗೂಡಿ ಶ್ರಮಿಸೋಣ. ವೀರಶೈವ ಮಹಾಸಭಾ ಅಂದ್ರೆ ಕೇವಲ ನಾವೆಲ್ಲ ಒಂದ್ ಕಡೆ ರಾಜಕೀಯನೇ ನೋಡ್ಬಿಡ್ತೀವಿ, ರಾಜಕೀಯ ಸೈಡಲ್ಲಿ ಇರ್ಬೇಕು, ಅದು ಕೂಡ ಇಂಪಾರ್ಟೆಂಟ್. ಆದ್ರೆ ಯಾವ ರೀತಿ ವಿಪ್ರ ಸಮಾಜ ಇವತ್ತು ಬೆರಳೆಣಿಕೆಯಷ್ಟು ಇದ್ರೂ ಕೂಡ ಸಮಾಜದಲ್ಲಿರುವಂತ ಎಲ್ಲಾ ಅತ್ಯುನ್ನತ ಸ್ಥಾನದಲ್ಲಿದ್ದಾರೆ. ಜಡ್ಜ್ಗಳಿಂದ ಹಿಡಿದು ಮಿನಿಸ್ಟ್ರಿಂದ ಹಿಡಿದು ಅತ್ಯಂತ ಕಮ್ಮಿ ಜನ ಇದ್ರೂ ಕೂಡ ಅವರು ತಲೆ ಉಪಯೋಗಿಸ್ಕೊಂಡು ಇವತ್ತು ಆ ಒಂದು ಅಸ್ತಿತ್ವವನ್ನ ಕಾಪಾಡ್ಕೊಂಡಿದ್ದಾರೆ. ನಾವು ಇಷ್ಟೊಂದು ಕೋಟಿಗಟ್ಟಲೆ ಇದ್ರೂ ಕೂಡ ಎಲ್ಲ ಒಂದು ಕಡೆ ರಾಜಕೀಯವಾಗಿ ಇದ್ದೀವಿ. 50-60 MLA ಇಂದ ಚೀಫ್ ಮಿನಿಸ್ಟರ್ ಆಗಿದ್ದಾರೆ. ಆದರೆ ರಾಜಕೀಯನೇ ನಾವೆಲ್ಲರೂ ಮಾನದಂಡ ಇಟ್ಕೊಳ್ಳೋದು ಬೇಡ. ಇವತ್ತು ಶೈಕ್ಷಣಿಕವಾಗಿ ನಮ್ಮ ಮಕ್ಕಳು ಪರಮ ಪೂಜ್ಯ ಸ್ವಾಮೀಜಿಗಳವರು ಕಟ್ಟಿದಂತ ಮಠಗಳಿಂದ ಇವತ್ತು ದೇಶ ವಿದೇಶಗಳಲ್ಲಿ ಇವತ್ತು ವೀರಶೈವ ಲಿಂಗಾಯತರು ನಾವೆಲ್ಲರೂ ಕೂಡ ಎಲ್ಲಾ ಕಡೆನೂ ಕೂಡ ನಾವೆಲ್ಲರೂ ಕೂಡ ನಮ್ಮ ಒಂದು ಪತಾಕೆಯನ್ನು ಹಾರಿಸ್ತಾ ಇದ್ದೀವಿ. ಬರೋ ದಿವಸಗಳಲ್ಲೂ ಕೂಡ ನಮ್ಮನ್ನು ನಾವೆಲ್ಲೋ ಒಂದು ಸಮಾಜದಲ್ಲಿ ಕಳೆದೋಗಬಾರ್ದು. ನಮ್ಮಲ್ಲಿ ಇಂಡಸ್ಟ್ರೀಸ್ಗಳಾಗಬೇಕು, ಸಾವಿರಾರು ಕೆಲಸ ಕೊಡುವಂತ ರೀತಿ ಆಗಬೇಕು, ಅತ್ಯುನ್ನತವಾದಂಥ ಎಜುಕೇಶನ್ ತಗೋಬೇಕು, ಜಡ್ಜ್ಗಳಾಗಬೇಕು. ಅದೇ ರೀತಿ ಪಾಲಿಟಿಕ್ಸ್ ಅಲ್ಲೂ ಕೂಡ ಇರಬೇಕು. ಆದ್ರೆ ರಾಜಕೀಯದಲ್ಲಿ ಇರ್ಬೇಕಾದ್ರೆ ಒಂದು ಜಾತಿ ಆಗಲ್ಲ.
ದಿನೇಶ್ ರವರು, ಪಾವಗಡದಿಂದ ಅಂತರಗಂಗೆ ಶಂಕರಪ್ಪನವರು. ದಯಮಾಡಿ ಈ ಎಲ್ಲ ತಾಲೂಕುಗಳ ಅಧ್ಯಕ್ಷರುಗಳು ಕೂಡ ಎಲ್ಲಿದ್ರು ಕೂಡ ವೇದಿಕೆಯ ಮೇಲೆ ಆಗಮಿಸಬೇಕು. ಈ ಸೇವಾ ದೀಕ್ಷೆಯನ್ನು ಮತ್ತೊಮ್ಮೆ ಸೇವಾ ದೀಕ್ಷೆಯನ್ನು ಜಿಲ್ಲಾ ಅಧ್ಯಕ್ಷರ ಕಡೆಯಿಂದ ಸ್ವೀಕರಿಸ್ತಾ ಇರ್ತಕ್ಕಂಥ ಎಲ್ಲ ತಾಲೂಕುಗಳ ಘಟಕಗಳ ಅಧ್ಯಕ್ಷರುಗಳಿಗೆ ನಿಮ್ಮ ನಿಮ್ಮ ಸಂಘಗಳೊಟ್ಟಿಗೆ ಅಂತ ಕೇಳ್ಕೊಳ್ತಾ, ತಾಲೂಕು ಘಟಕಗಳೆಲ್ಲವೂ ಕೂಡ ಅತ್ಯಂತ ಚುರುಕಿನಿಂದ ಕೆಲಸವನ್ನು ನಿರ್ವಹಿಸಿದರೆ ಅವೆಲ್ಲವೂ ಕೂಡ ಜಿಲ್ಲಾ ಘಟಕಕ್ಕೆ ದೊಡ್ಡ ಶಕ್ತಿಯಾಗಿ ನಿಲ್ತವೆ ಅಂತ ನಾವಾದರೂ ಭಾವಿಸ್ತೀವಿ. ಅದೇ ರೀತಿಯಲ್ಲಿ ಎಲ್ಲ ತಾಲೂಕು ಘಟಕಗಳ ಅಧ್ಯಕ್ಷರುಗಳು ದಯಮಾಡಿ ಈ ಒಂದು ಕಾರ್ಯ ಸಾಧನೆಯಲ್ಲಿ ಕೈ ಜೋಡಿಸಬೇಕು ಅಂತ ಮತ್ತೊಮ್ಮೆ ಮತ್ತೊಮ್ಮೆ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಅವರೆಲ್ಲರಿಗೂ ಕೂಡ ಸೇವಾ ದೀಕ್ಷೆಯನ್ನು ಸ್ವೀಕರಿಸಿದ್ದ
PS Shivakumar ಅವರು ಶ್ರೀ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಸದಸ್ಯತ್ವವನ್ನ 1 ಲಕ್ಷ ರೂಗಳನ್ನ ನೀಡಿ ಸದಸ್ಯತ್ವವನ್ನ ಪಡೆದಿದ್ದಾರೆ. ಅವರಿಗೆ ಮಹಾಸಭಾದ ವತಿಯಿಂದ ತುಂಬು ಹೃದಯದ ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಶ್ರೀಯುತ ರವಿ ಅವರು ಶಿವ ಇರಿಗೇಷನ್ ಲಕ್ಷ ರೂಗಳ ಸದಸ್ಯತ್ವವನ್ನ ಪಡೆದಿದ್ದಾರೆ. ಅವರು ಕೂಡ ವೇದಿಕೆ ಮೇಲೆ ಬಂದು ಅವರು ಸಾರ್ಥಕತೆಯನ್ನ ತೋರಿದ್ದಾರೆ. ಹಾಗೂ ಮತ್ತೋರ್ವ ಸದಸ್ಯರು.